ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದ ಬಿ ಆರ್ ಗವಾಯಿ ಅವರ ಪೀಠದ ಕೋರ್ಟ್ ಹಾಲ್ ನಂಬರ್ ಒಂದರಲ್ಲಿ ವಿಚಾರಣೆ ನಡೆಯುವ ಸಂದರ್ಭದಲ್ಲಿ ವಕೀಲ ಕಿಶೋರ್ ರಾಕೇಶ್ ಎನ್ನುವ ವ್ಯಕ್ತಿ ನ್ಯಾಯಮೂರ್ತಿಗಳಾದ ಬಿ ಆರ್ ಗವಾಯಿ ಅವರ ಮೇಲೆ ಶೂ ಎಸೆದು ಅವಮಾನ ಮಾಡಿದ ಕೋಮುವಾದಿ ವಕೀಲನ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹಾಗೂ ದೇಶದ್ರೋಹ ಪ್ರಕರಣ ದಾಖಲಿಸಿ ದೇಶದಿಂದ ಗಡಿಪಾರು ಮಾಡಬೇಕು ಎಂಬ ಬೇಡಿಕೆಯೊಂದಿಗೆ ದಲಿತ ಸೇನೆ ತಾಲೂಕು ಸಮಿತಿ ಸಿಂದಗಿ ವತಿಯಿಂದ ನಗರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡು ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸುವ ಮುಖಾಂತರ ಸರ್ಕಾರಕ್ಕೆ ಆಗ್ರಹಿಸಿದರು.
ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯವನ್ನ ಈ ನಾಡಿನ ಜನಕ್ಕೆ ಅರ್ಪಿಸ್ತಾ, ನಿನ್ನೆ ಏನು ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತಿರ್ತಕ್ಕಂಥ ಸಂದರ್ಭದಲ್ಲಿ ಮುಖ್ಯ ನ್ಯಾಯಮೂರ್ತಿಗಳ ಪೀಠದಲ್ಲಿ ಆಗಿರ್ತಕ್ಕಂಥ ಏನು ಅವಮಾನಕರ ಘಟನೆ ತೀರ್ಪು ಹೊರಬಿದ್ದಾಗ ಒಬ್ಬ ಸನಾತನಿ ಅರೆಹುಚ್ಚ ಆಗಿರ್ತಕ್ಕಂಥ ವಕೀಲ ಏನು ಬಿ ಆರ್ ಗವಾಯಿ ಸಾಹೇಬರ ಮೇಲೆ ಶೂವನ್ನ ಎಸೆತಕ್ಕಂಥ ಒಂದು ಹೇಯ ಕೃತ್ಯವನ್ನ ಮಾಡಿ ಈ ದೇಶದ ಸಂವಿಧಾನಕ್ಕೆ ಮತ್ತು ನ್ಯಾಯಾಂಗ ವ್ಯವಸ್ಥೆಗೆ ಏನು ಅಪಮಾನ ಮಾಡಿರ್ತಕ್ಕಂಥ ಒಂದು ಈ ಒಂದು ಕಪ್ಪು ಚುಕ್ಕೆಯನ್ನ ಖಂಡಿಸಿ ಈ ಒಬ್ಬ ಮೆಂಟಲ್ ಕಿಶೋರ್ ಅಂತಕ್ಕಂಥ ವಕೀಲನನ್ನ ಈ ದೇಶದಿಂದ ಗಡಿಪಾರು ಮಾಡಬೇಕಂತಕ್ಕಂಥ ಆಗ್ರಹವನ್ನ ನಾವು ಇವತ್ತು ದಲಿತ ಸೇನೆ ತಾಲೂಕಾ ಸಮಿತಿಯವರು ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಮಾನ್ಯ ರಾಷ್ಟ್ರಪತಿಗಳ ಮುಖಾಂತರ ಮನವಿಯನ್ನ ಕೊಡ್ತೇವೆ. ಕೇಂದ್ರ ಸರ್ಕಾರದವರು ಇಂಥ ನೀಚ ಸನಾತನಿ ಇಂಥ ಒಬ್ಬ ವ್ಯಕ್ತಿಯನ್ನ ಕೂಡಲೇ ಸರ್ಕಾರದವರು ಬಂಧಿಸಬೇಕು, ಆತನನ್ನ ದೇಶದ್ರೋಹದ ಕೇಸನ್ನ ಹಾಕಿ ದೇಶದಿಂದ ಗಡಿಪಾರು ಮಾಡಬೇಕಂತ ಆಗ್ರಹವನ್ನು ಕೂಡ ನಾನು ಮಾಡ್ತಾ ಇದ್ದೇನೆ. ಬಂಧುಗಳೇ ಬಂಧುಗಳೇ ಬಿ ಆರ್ ಗವಾಯಿ ಅಂತಕ್ಕಂಥ ಈ ಒಬ್ಬ ಮುಖ್ಯ ನ್ಯಾಯಮೂರ್ತಿ ಅವರ ತಂದೆಯವರು ಪೂಜ್ಯ ಏನೋ ಮುಂಬೈ ಪ್ರಾಂತ್ಯದಿಂದ ಬಂದಿರತಕ್ಕಂಥವ್ರು. ಅವರ ಕುಟುಂಬಸ್ಥರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬಹಳ ಹತ್ತಿರದಿಂದ ಕಂಡಂತವ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡುವಾಗ ಬಿ ಆರ್ ಗವಾಯಿ ಸಾಹೇಬರ ಕುಟುಂಬಸ್ಥರು ಕೂಡ ಬೌದ್ಧ ಧರ್ಮಕ್ಕೆ ಮತಾಂತರ ಆಗಿರ್ತಕ್ಕಂಥದ್ದನ್ನ ಈ ಸನಾತನಿಗಳು ಸಹಿಸಿಕೊಳ್ಳದೆ ಈ ಒಂದು ಅತ್ಯುನ್ನತ ಹುದ್ದೆಗೆ ಹೋಗಿರ್ತಕ್ಕಂಥ ಬಿ ಆರ್ ಗವಾಯಿ ಸಾಹೇಬರ ಮೇಲೆ ಇಲ್ಲ ಸಲ್ಲದ ಒಂದು ಆರೋಪಗಳನ್ನ ಮಾಡ್ತಾ ಏನು ಇಂಥ ಒಂದು ಕೃತ್ಯಕ್ಕೆ ಇವರನ್ನ ಬಳಸಿಕೊಂಡು ಇವರಿಂದ ಇರ್ತಕ್ಕಂಥ ಯಾವ ಶಕ್ತಿ ಯಾರಿದ್ದಾರೆ ಅದನ್ನು ಕೂಡ ತನಿಖೆ ಆಗ್ಬೇಕು. ಹಿಂದುಳಿದ ದಲಿತ ಅಲ್ಪಸಂಖ್ಯಾತರು ಇಂಥ ಅತ್ಯುನ್ನತ ಹುದ್ದೆಗೆ ಹೋಗೋದನ್ನ ಇವರಿಗೆ ಸಹಿಸಿಕೊಳ್ಳಕ್ ಆಗ್ತಾ ಇಲ್ಲ. ಪದೇ ಪದೇ ದೇಶದಲ್ಲಿ ಇಂಥ ಘಟನೆಗಳು ಮರುಕಳಿಸ್ತಾ ಇವೆ. ಇವೆಲ್ಲ ಆಗಬಾರ್ದು. ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಂಡು ಈತನನ್ನ ದೇಶದ್ರೋಹ ಕೇಸ್ ಅಡಿ ಆ, ಈತನನ್ನ ಗಡಿಪಾರು ಮಾಡಬೇಕಂತ ಆಗ್ರಹವನ್ನ ನಾವು ಇವತ್ತು ತಹಶೀಲ್ದಾರ್ ಸಾಹೇಬರ ಮುಖಾಂತರ ನಾವು ರಾಷ್ಟ್ರಪತಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಈ ನನ್ನ ಹೋರಾಟಕ್ಕೆ ಆಗಮಿಸಿದಂತ ಎಲ್ಲ ನನ್ನ ಹೋರಾಟದ ಹುಲಿಗಳಿಗೆ ಮತ್ತೊಮ್ಮೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಮಾನ್ಯ ರಾಷ್ಟ್ರಪತಿಗಳು, ಭಾರತ ಸರ್ಕಾರ, ನವದೆಹಲಿಯವರಿಗೆ. ವಿಷಯ: ಭಾರತ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಾದಂತಹ ಶ್ರೀ ಬಿ ಆರ್ ಗವಾಯಿ ಅವರ ಪೀಠ ಕೋರ್ಟ್ ಹಾಲ್ ನಂಬರ್ ಒಂದರಲ್ಲಿ ವಿಚಾರಣೆ ನಡೆಯುವ ಸಂದರ್ಭದಲ್ಲಿ ವಕೀಲರಾಗಿರ್ತಕ್ಕಂಥ ಕಿಶೋರ್ ರಾಕೇಶ್ ಅನ್ನುವ ವ್ಯಕ್ತಿ ಶೂ ಎಸೆದು ಅವಮಾನ ಮಾಡಿದ ಕೋಮುವಾದಿ ವಕೀಲನ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹಾಗೂ ದೇಶದ್ರೋಹ ಪ್ರಕರಣ ದಾಖಲಿಸಿ ಭಾರತ ದೇಶದಿಂದ ಗಡಿಪಾರು ಮಾಡುವ ಕುರಿತು. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ ಆರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳ ವಿಚಾರಣಾ ಪೀಠದಲ್ಲಿ ನಡೆಯುತ್ತಿದ್ದ ಕೋರ್ಟ್ ಹಾಲ್ ನಂಬರ್ ಒಂದರಲ್ಲಿ ಬಾಜಿರಾವ್ ಗೋಳಿಗೆ ವಿಷ್ಣುವಿನ ಮೂರ್ತಿ ಭಗ್ನವಾಗಿದ್ದು, ಅದನ್ನು ಪುನರ್ ನಿರ್ಮಿಸಲು ನೀವು ಆರ್ಡರ್ ಮಾಡಬೇಕು ಅಂದಾಗ ಮುಖ್ಯ ನ್ಯಾಯಮೂರ್ತಿಗಳು ಅದು ಪುರಾತತ್ವ ಇಲಾಖೆಗೆ ಬರುತ್ತದೆ, ಅಲ್ಲದೆ ನೀವು ವಿಷ್ಣುವಿನ ಭಕ್ತರು, ವಿಷ್ಣುವಿನಲ್ಲಿ ಪ್ರಾರ್ಥನೆ ಮಾಡಿ ಎಂದು ಮುಖ್ಯ ನ್ಯಾಯಮೂರ್ತಿಗಳು ಹೇಳಿದಾಗ ಕುಪಿತಗೊಂಡ ಈ ಜಾತಿವಾದಿ ದೇಶದ್ರೋಹಿ ಕಿಶೋರ್ ರಾಕೇಶ್ ಎಂಬ ವಕೀಲನು ಮುಖ್ಯ ನ್ಯಾಯಮೂರ್ತಿಗಳ ಪೀಠದ ಕಡೆ, ಬಿ ಆರ್ ಗವಾಯಿ ಅವರ ಪೀಠದ ಕಡೆಗೆ ಶೂ ಎಸೆದು ಮುಖ್ಯ ನ್ಯಾಯಮೂರ್ತಿಗಳ ಪೀಠಕ್ಕೆ ಅವಮಾನ ಮಾಡಿದ್ದನ್ನು ಉಗ್ರವಾಗಿ ಖಂಡಿಸಿ ಈತನ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹಾಗೂ ದೇಶದ್ರೋಹ ಪ್ರಕರಣ ದಾಖಲಿಸಿ ದೇಶದಿಂದ ಗಡಿಪಾರು ಮಾಡಬೇಕೆಂದು ಸಿಂದಗಿ ತಾಲೂಕಾ ದಲಿತ ಸೇನೆ ತಾಲೂಕಾ ಸಮಿತಿ ಆಗ್ರಹಿಸುತ್ತದೆ.
ನಮಸ್ಕಾರ. ಇಂದು ಏನು ದಲಿತ ಸೇನೆ ತಾಲೂಕಾ ಕಮಿಟಿ ಸಿಂದಗಿ ವತಿಯಿಂದ ನಿನ್ನೆ ಒಂದು ನಮ್ಮ ಸರ್ವೋಚ್ಚ ನ್ಯಾಯಾಲಯದಲ್ಲಿ ನಡೆದಂತ ಅವಹೇಳನಕಾರಿ ಘಟನೆಗಾಗಿ ಅದನ್ನು ಖಂಡಿಸಿ ನೀವೆಲ್ಲರೂ ಇಂದು ಹೋರಾಟ ಮಾಡ್ತಿದ್ರಿ. ಇಂತಹ ಘಟನೆಗಳು ಇನ್ನೊಂದು ಇನ್ನೊಮ್ಮೆ ಮರುಕಳಿಸಬಾರದು ಹಾಗೂ ಯಾರೋ ಈ ಘಟನೆಯನ್ನ ಮಾಡಿದ್ದಾರೆ ಅವರಿಗೆ ತಕ್ಕ ಒಂದು ಶಿಕ್ಷೆ ಆಗ್ಬೇಕಂತ ಹೇಳ್ಬಿಟ್ಟು ನೀವೆಲ್ಲರೂ ಇಂದು ಆಗ್ರಹ ಮಾಡ್ತಿದ್ದೀರಿ. ಸೊ ಈ ತ ಈ ತಮ್ಮ ಬೇಡಿಕೆಯನ್ನು ಹಾಗೂ ನಾನು ತಾಲೂಕಾ ತಾಲೂಕು ಆಡಳಿತ ವತಿಯಿಂದ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರದ ಗಮನಕ್ಕೆ ಬ- ತರಿಸ್ತೀನಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಅನಂತ ಧನ್ಯವಾದಗಳು ಹೇಳ್ತೀನಿ.